ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಮುರಾರ್ಜಿ ಪರೀಕ್ಷೆಗೆ ಹಾಗೂ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಬರಬಹುದಾದಂಥ ಒಂದು ಪರಿಸರ ಅಧ್ಯಯನದ ನಾಲ್ಕನೇ ತರಗತಿಯ ಪ್ರಮುಖ ಮಾದರಿ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ತಮಗೆ ತಿಳಿಸ್ತಾ ಇದ್ದೀನಿ. ಹಾಗಾದರೆ ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ಪ್ರಶ್ನೆ ನೋಡಿರಿ, ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು ಅಂತ ಕೇಳಿದರೆ ಹುಲಿ. ಹುಲಿಗಳನ್ನು ರಕ್ಷಿಸಲು ಭಾರತ ಸರ್ಕಾರವು ಹಮ್ಮಿಕೊಂಡಿರುವಂಥ ಯೋಜನೆ ಹುಲಿ ಯೋಜನೆ. ಚಿರತೆ ಒಂದು ಗಂಟೆಗೆ ಎಷ್ಟು ಕಿಲೋಮೀಟರ್ ಓಡುತ್ತದೆ? ನೂರು ಕಿಲೋಮೀಟರ್ ಓಡುತ್ತದೆ. ಪ್ರಾಣಿಗಳಲ್ಲಿ ಅತಿ ದೊಡ್ಡ ಪ್ರಾಣಿ ಯಾವುದು? ನೀಲಿ ತಿಮಿಂಗಿಲ, ಅದು ಮೂವತ್ತ್ಮೂರು ಮೀಟರ್ ಉದ್ದ ಇರುವಂಥದ್ದು. ಶತ್ರುಗಳಿಂದ ತಪ್ಪಿಸಿಕೊಳ್ಳಲು ಬಣ್ಣ ಬದಲಿಸುವ ಪ್ರಾಣಿ ಅಥವಾ ಜೀವಿ ಯಾವುದು? ಎಲೆಕೀಟ ಮತ್ತು ಊಸರವಳ್ಳಿ. ಒಂದು ಜೇನುನೊಣವು ತನ್ನ ಸಂಗ್ರಹಣಾ ಸಂಚಾರದಲ್ಲಿ ಎಷ್ಟು ಹೂಗಳಿಗೆ ಭೇಟಿ ಕೊಡುತ್ತದೆ? ಐವತ್ತರಿಂದ ನೂರು ಹೂಗಳಿಗೆ ಭೇಟಿ ಕೊಡುವಂಥದ್ದು. ಮಾನವರು ತಿನ್ನುವ ಕೀಟಗಳಿಂದ ಉತ್ಪಾದಿತವಾದ ಆಹಾರ ಯಾವುದು? ಜೇನುತುಪ್ಪ. ಬಿಸಿಲಿನಿಂದ ತನ್ನನ್ನು ರಕ್ಷಿಸಿಕೊಳ್ಳಲು ಬೆನ್ನ ಮೇಲೆ ಎಲೆ ಹೊತ್ತು ತಿರುಗುವ ಇರುವೆ ಯಾವುದು? ಛತ್ರಿ ಇರುವೆ. ಹುಲ್ಲಿನ ಜಾತಿಗೆ ಸೇರಿದ ಸಸ್ಯ ಯಾವುದು? ಬಿದಿರು. ಸಸ್ಯಗಳ ಎಲೆಗಳಿಂದಲೇ ಸಸಿಗಳು ಹುಟ್ಟುವ ಸಸ್ಯ ಯಾವುದು? ಬ್ರಯೋಫಿಲಮ್. ಕೀಟಾಹಾರಿ ಸಸ್ಯಗಳಿಗೆ ಉದಾಹರಣೆ ಕೊಡಿ ಅಂತ ಕೇಳಿದರೆ ಹೂಜಿಗಿಡ, ಕೊಬ್ಬರಲಿಲಿ, ಡ್ರಾಸೆರಾ. ಪ್ರಪಂಚದಲ್ಲಿ ಅತಿ ದೊಡ್ಡ ಸಸ್ಯದ ಬೀಜ ಯಾವುದು? ಕೋಕೋಡಿಮೇರ್, ಹದಿನೆಂಟು ಕೆ ಜಿ. ಹಾಗೆ ವಿದ್ಯಾರ್ಥಿಗಳೇ, ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕರ್ನಾಟಕದಲ್ಲಿ ಎಷ್ಟು ರಾಷ್ಟ್ರೀಯ ಉದ್ಯಾನವನಗಳಿವೆ? ಐದು ರಾಷ್ಟ್ರೀಯ ಉದ್ಯಾನವನಗಳಿವೆ. ನೆಕ್ಸ್ಟ್, ಕರ್ನಾಟಕದಲ್ಲಿ ಎಷ್ಟು ಪಕ್ಷಿಧಾಮಗಳಿವೆ? ಐದು ಪಕ್ಷಿಧಾಮಗಳಿವೆ. ಕರ್ನಾಟಕದಲ್ಲಿ ಎಷ್ಟು ವನ್ಯಧಾಮಗಳಿವೆ? ಹದಿನಾರು ವನ್ಯಧಾಮಗಳಿವೆ. ಹತ್ತೊಂಬತ್ತು ಅಡಿ ಉದ್ದದ ಕ್ಯಾರೆಟನ್ನು ಯಾವ ದೇಶದ ರೈತನು ಎರಡು ಸಾವಿರದ ಏಳರಲ್ಲಿ ಬೆಳೆದಿದ್ದನು? ಬ್ರಿಟನ್ ದೇಶದ ರೈತ ಹತ್ತೊಂಬತ್ತು ಅಡಿ ಉದ್ದದ ಕ್ಯಾರೆಟನ್ನು ಬೆಳೆದಿದ್ದನು. ಕರ್ನಾಟಕದಲ್ಲಿ ಅತಿ ದೊಡ್ಡ ಆಲದ ಮರ ಎಲ್ಲಿದೆ? ಬೆಂಗಳೂರಿನಲ್ಲಿದೆ. ಬೇರುಗಳಿಗೆ ಎಷ್ಟು ಕೆ ಜಿ ನೀರನ್ನು ಸಂಗ್ರಹಿಸುವ ಸಾಮರ್ಥ್ಯವಿದೆ? ಎಪ್ಪತ್ತು ಕೆ ಜಿ ನೀರನ್ನು ಸಂಗ್ರಹಿಸುವಂಥ ಒಂದು ಸಾಮರ್ಥ್ಯ ಇರ್ತದೆ. ಜಲ ಸಂಪನ್ಮೂಲದಲ್ಲಿ ಅತಿ ಶ್ರೀಮಂತ ರಾಷ್ಟ್ರ ಯಾವುದು? ಭಾರತ. ಜಲಾಶಯಗಳಲ್ಲಿ ನೀರನ್ನು ಶುದ್ಧೀಕರಿಸಲು ಏನನ್ನು ಸಾಕುತ್ತಾರೆ? ಮೀನನ್ನು ಸಾಕುತ್ತಾರೆ. ನೀರಿನ ಗುಣಮಟ್ಟ ಕಾಪಾಡುವ ಸಲುವಾಗಿ ನೇಮಕವಾಗಿರುವ ಸರ್ಕಾರಿ ಸಂಸ್ಥೆ ಮಾಲಿನ್ಯ ನಿಯಂತ್ರಣ ಮಂಡಳಿ. ಕುಡಿಯುವ ನೀರನ್ನು ಶುದ್ಧೀಕರಿಸಲು ಬಳಸುವಂಥ ರಾಸಾಯನಿಕ ಯಾವುದು? ಕ್ಲೋರಿನ್. ಒಂದು ದೊಡ್ಡ ಹೆಬ್ಬಾವು ಆಹಾರವಿಲ್ಲದೆ ಒಂದು ವರ್ಷಗಳ ಕಾಲ ಬದುಕಬಲ್ಲದು. ಕ್ರಿಸ್ತಪೂರ್ವ ಎರಡುನೂರ ಎಪ್ಪತ್ತೆಂಟರಲ್ಲಿ ಈಜಿಪ್ಟ್ನಲ್ಲಿ ಬೆಳೆಯುತ್ತಿದ್ದ ಮೂಲಂಗಿಯ ಬಣ್ಣ ಯಾವುದು ಅಂತ ಕೇಳಿದರೆ ಕಪ್ಪು ಬಣ್ಣ.
ಶ್ವಾಸಕೋಶಗಳಲ್ಲಿ ಎಷ್ಟು ಲೀಟರ್ ಗಾಳಿ ತುಂಬಬಹುದು? ಮೂರು ಲೀಟರ್ ಗಾಳಿ ತುಂಬಬಹುದು. ಮಾನವನ ದೇಹದಲ್ಲಿ ಎಷ್ಟು ಲೀಟರ್ ರಕ್ತವಿರುತ್ತದೆ? ಐದು ಪಾಯಿಂಟ್ ಐದು ಲೀಟರ್ ರಕ್ತ ಇರ್ತದೆ. ರಸ್ತೆ ಅಪಘಾತವಾದಾಗ ತುರ್ತು ಚಿಕಿತ್ಸೆಗಾಗಿ ಇರುವ ವಾಹನ ಯಾವುದು? ಒಂದೂರ ಎಂಟು. ಸಮುದ್ರದ ಆಳದಲ್ಲಿ ಸಂಚರಿಸುವ ನೌಕೆ ಸಬ್ಮರೀನ್ ನೌಕೆ. ಆಟಿಕೆಗಳ ತಯಾರಿಕೆಗೆ ಪ್ರಸಿದ್ಧವಾದ ನಗರ ಚನ್ನಪಟ್ಟಣ. ಖೋ ಖೋ ಆಟಕ್ಕೆ ರಾಣಿ ಲಕ್ಷ್ಮೀ ಲಕ್ಷ್ಮೀ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ ಕರ್ನಾಟಕದ ಉಷಾ ಅನಂತರಾಮನ್. ಭಾರತದಲ್ಲಿ ಅತ್ಯಂತ ಹೆಚ್ಚು ರೇಷ್ಮೆ ಬೆಳೆಯುವ ರಾಜ್ಯ ಯಾವುದು? ಕರ್ನಾಟಕ. ಇಳಕಲ್ ಯಾವುದಕ್ಕೆ ಪ್ರಸಿದ್ಧವಾಗಿದೆ? ಸೀರೆಗೆ ಪ್ರಸಿದ್ಧವಾಗಿದೆ. ಹಿಮಾಲಯ ಪರ್ವತ ಶ್ರೇಣಿ ಎಷ್ಟು ಕಿಲೋಮೀಟರ್ ಉದ್ದವಿದೆ? ಎರಡು ಸಾವಿರದ ನಾಲ್ಕುನೂರು ಕಿಲೋಮೀಟರ್ ಉದ್ದವಿದೆ. ಕಣಿವೆಗಳು ಯಾವ ಆಕಾರದಲ್ಲಿರ್ತವೆ? ವಿ ಅಥವಾ ಯು ಆಕಾರದಲ್ಲಿರ್ತವೆ. ನದಿಗಳು ಹರಿದು ತರುವ ಮಣ್ಣನ್ನು ಏನೆಂದು ಕರೆಯುತ್ತಾರೆ? ಮೆಕ್ಕಲು ಮಣ್ಣು ಎಂದು ಕರೆಯುತ್ತಾರೆ. ಭಾರತದ ಪಶ್ಚಿಮಕ್ಕೆ ಯಾವ ಮರುಭೂಮಿ ಇದೆ? ಥಾರ್ ಮರುಭೂಮಿ ಇದೆ. ಕಾಮನಬಿಲ್ಲಿನಲ್ಲಿ ಬಣ್ಣಗಳನ್ನು ನೆನಪಿಡಲು ಬಳಸುವಂಥ ಆಂಗ್ಲ ಭಾಷೆ ಪದ VIBGYOR, V I B G Y O R. Kaveri ನದಿಯು ಎಲ್ಲಿ ಉಗಮವಾಗುತ್ತದೆ? ತಲಕಾವೇರಿಯಲ್ಲಿ ಉಗಮವಾಗುತ್ತದೆ. ವಿಶ್ವ ಪರಂಪರೆ ಪಟ್ಟಿಯಲ್ಲಿ ಸ್ಥಾನ ಪಡೆದ ಕರ್ನಾಟಕದ ಪ್ರಸಿದ್ಧ ಐಸ್ ಐತಿಹಾಸಿಕ ಸ್ಥಳ ಹಂಪಿ ಮತ್ತು ಪಟ್ಟದಕಲ್ಲು. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋದ ಪಿ ಡಿ ಎಫ್ ಬೇಕಂದರೆ ಡಿಸ್ಕ್ರಿಪ್ಷನ್ ಕೆಳಗೆ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ತಾವು ನಮ್ಮ ಚಾನಲ್ಗೆ ಜಾಯ್ನ್ ಆಗೋದ್ರ ಮೂಲಕ ಈ ಥರ ಸಾಕಷ್ಟು ನೋಟ್ಸ್ಗಳನ್ನು ತಾವು ಉಚಿತವಾಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. Thanks for watching Kunabi brothers.